ಕೊತ್ತ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ನಮ್ಮ ಬೆಕ್ಕಿನ ಕೈಲಿ, ಜೂಲಿ ಪಾಪು ಕೈಲಿ ಅಕ್ಷರಮಾಲೆಯನ್ನು ಹೇಳಿಸ್ತಾ ಇದ್ದೀವಿ. ಜೂಲಿ ಪಾಪು, ಆ ನಿದ್ದೆ ಬರ್ತಿತ್ತಾ? ಇನ್ನೂ ಒಂದು ಅಕ್ಷರನೂ ಹೇಳಿಲ್ಲ ಅಲ್ಲಿ. ಹೇಳು. ವಾ,
ಓದ್ ಓದಕ್ಕೂ ಕಂಡ್ರೆ ನಿದ್ದೆ ಬರ್ತೈತಿ.
ಥು, ಮನುಷ್ಯರಿಗೆ ಎಲ್ಲ ಈ ಬೆಕ್ಕು. ಹ್ಞೂ, ಸ್ಟಾರ್ಟ್. ಆ ಆ ಹೇಳಪ್ಪ, ಪ್ಲೀಸ್ ಪ್ಲೀಸ್. ಆ ಇಷ್ಟೊತ್ತು ಹೇಳ್ದೆ ತಾನೆ, ಹೇಳಂಗೆ. ಆ ಹಾಂ, ಇಲ್ಲ, ಅದು ಫಸ್ಟ್ನೇ ಹೇಳ್ಬೇಕು, ಸೆಕೆಂಡ್ನೇ ಹೇಳ್ಬಾರ್ದು. ಆ ಆ ಇ ಈ ಹೇಳಮ್ಮ. ನಮ್ಮ ಬಂಗಾರಿ ಜೂಲಿ ಪಾಪು ಜೂಲಿ ಪಾಪು. ಹಂಗೆಲ್ಲ ಹಂಗೆಲ್ಲ ಆಡಬಾರ್ದು. ಗುಡ್ ಗರ್ಲ್ ಅಲ್ವಾ ನೀನು? ಹೇಳ್ಬೇಕು. ಬಾಯ್ ಮುಚ್ಚು, ನೋಡ್ತಾರೆ ನನ್ನ ಕಳನ್ನು. You are a girl, such a bad girl ಅನ್ಕೊಳ್ತಾರೆ. ಆಯಿತಾ? ನಾನು ಹೇಳಿದ್ದು ಹೇಳಬೇಕು, ಆಯಿತಾ? ಹೇಳ್ತೀಯ ತಾನೆ? ಸ್ಟಾರ್ಟ್ ಮಾಡ್ತೀನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ರೆಡಿ? ಅ ಅ ಆ ಇ ಈ ಉ ಊ ರು. ಕಾನ್ಸಂಟ್ರೇಷನ್
ನಾನು ನಗ್ತಿರೋದು ಅದಕ್ಕೆ ಶೇಮ್ ಆಯಿತು, ನಾನು ನೋಡ್ತಾ ಇದ್ದೆ.
ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಷನ್. ಅಲ್ಲೆಲ್ಲ ನೋಡಬಾರ್ದು. ಇಲ್ಲ ನೋಡಿಲ್ಲಿ, ಚೊಲೆ ಪಾಪ ಚೊಲೆ ಪಾಪ. A A I O O ಔ ಅಂ ಆಹಾ. ಕಾನ್ಸಂಟ್ರೇಷನ್ ಇಲ್ವಲ್ಲ ಪಾಪ ನಿಂಗೆ. ಮಾತಾಡು. ಅ ಆ ಇ ಈ ಉ ಊ ರು ಎ ಎ I O O ಔ ಅಂ ಆಹಾ. ಈಗ ಕ ಹೇಳು. ಇಷ್ಟೊತ್ತು ಮಾತಾಡ್ದೆ ತಾನೆ ಚೆನ್ನಾಗೇನೆ. ಜೂಲಿ ಪಾಪು, ಇಲ್ಲಿ ಮಾತು ಇಲ್ಲಿ ನೋಡಿ, ನಾನು ಫಸ್ಟ್ ನೋಡಿಲ್ಲಿ ಕಾನ್ಸಂಟ್ರೇಷನ್ ಮಾಡು. ಓದೋಕೆ ಕೂತ್ಕೊಂಡಾಗ ಆ ಕಡೆ ಈ ಕಡೆ ಎಲ್ಲ ನೋಡಬಾರ್ದು. ಇಲ್ಲಿ ನೋಡು, ಜೀವನದಲ್ಲಿ ಉದ್ಧಾರ ಆಗ್ಬೇಕು ನೀನು. ಓಕೆ, ನೋಡು, ಕೇಳಿಸ್ಕ. ಅ ಆ ಇ ಈ ಉ ಊ.
ಹೋಗ್ಲಿ, ಹಾಡು ಹೇಳ್ಕೊಡು, ಹಾಡು ಹಾಡು ಕೇಳುತ್ತೇನೆ, ಹೇಳುತ್ತೇನೆ.
ಹ್ಞೂ. ಜೋ ಅಚ್ಯುತಾನಂದ ಜೋ ಜೋ ಮುಕುಂದ ಲಾಲಿ ಪರಮಾನಂದ ರಾಮ ಗೋವಿಂದ.
ಅಲ್ಲಿ ಪರಮಾನಂದ ಜೋ ಗೋವಿಂದ ಜೋ ಜೋ.
ಈ ಕೋಯಿಲ ಮುಂದೆ ಪಾಡಿಂದಿ ಜೋ ಜೋ. ಓಕೆ, ಇನ್ನೊಂದು ಸಾಂಗ್. ಜಗಡ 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 ತಾಡಿಸ್ತಾಂ ತರ ತರ ತರಡ ತರಡ ತರ ತರಡ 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 ತರಾರ ಮಾನಣ ಟಮ್ ಟಮ್ ಟಮ್.
ಹ್ಞೂ, ಆ అంటే ಅಮಲಾಪುರಂ.
ಛೇ, ಅಂಥವೆಲ್ಲ ಆಡಬಾರ್ದು ಜೂಲಿ ಪಾಪು.
ಜುಲಿ ಪಾಪು ಹೇಳು.
ಹಂಗೆಲ್ಲ ಕೇಳಿಸ್ಕೋಬಾರ್ದು ಅವೆಲ್ಲ, ಅಂಥ ಹಾಡೆಲ್ಲ ಕೇಳಿಸ್ಕೋಬಾರ್ದು. ದೇವ್ರಾಣೆ ಕೇಳಿಸ್ಕೋಬೇಕು. ಓಕೆ.
ರಾಮ ರಾಮ ಹೇಳು.
ಮಂಗಳ ಮಂಗಳ ಸಾಂಗ್ ಹಾಡೋಣ. ಇಲ್ಲಿ ನೋಡಿಲ್ಲಿ ಜೂಲಿ ಪಾಪು, ಇಲ್ಲಿ ಗುಡ್ ಗರ್ಲ್ ಅಲ್ಲ ನೀನು, ಯಾಕೆ ಹಿಂಗೆ ಆಡೋದು ನೀನು ವಿಡಿಯೋ ಆನ್ ಮಾಡಿದ ತಕ್ಷಣ? ಹಾಂ.
ಇಷ್ಟೊತ್ತು ಚೆನ್ನಾಗಿ ಹೇಳ್ತಿತ್ತಲ್ವಾ?
ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಹಿತಮಂಗಳಂ ಕೋಸಲೇಶಾಯ ಮಂದಹಾಸದಾಸ ಪೋಷಣಾಯ ವಾಸವಾದಿವಿಂತ ಸದ್ವರದ ಮಂಗಳಂ ವಿಮಲರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸುಜನಚಿತ್ತಕಾಮಿತಾಯ ಶುಭದ ಮಂಗಳಂ. ಆಮೇಲೆ
ಮಂಗಳಂ.
ಹ್ಞೂ ಅಂತಿತ್ತು. ಇನ್ನೊಂದು ನೆಕ್ಸ್ಟು ಕಂಟಿನ್ಯೂ ಮಾಡಿ ನೀನು, ಕಂಟಿನ್ಯೂ ಮಾಡು. ಹ್ಞೂ ಅನ್ನೋದಲ್ಲ. ಹ್ಞೂ ಹ್ಞೂ ಹ್ಞೂ.
ರಾಮ ರಾಮ ರಾಮ.
ವಿಮಲರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸುಜನಚಿತ್ತಕಾಮಿತಾಯ ಶುಭದ ಮಂಗಳಂ ರಾಮದಾಸ ಮೃದುಲ ಹೃದಯ ತಾಮರಸ ನಿವಾಸಾಯ ಸ್ವಾಮಿ ಭದ್ರಗಿರಿವರಾಯ ಸ್ವಾಮಿ ಭದ್ರಗಿರಿವರಾಯ ದಿವ್ಯಮಂಗಳಂ ಸ್ವಾಮಿ ಭದ್ರಗಿರಿವರಾಯ ದಿವ್ಯಮಂಗಳಂ.
ಸ್ವಾಮಿ ಭದ್ರಗಿರಿವರಾಯ ಭದ್ರಗಿರಿವರಾಯ ದಿವ್ಯಮಂಗಳಂ.
ಲಾಸ್ಟಿಗೆ ಮಂಗಳಂ ಹೇಳ್ಬೇಕಾದ್ರೆ ನಮಸ್ತೆ ಮಾಡಬೇಕು. ಇಲ್ಲೋಡು, ಸ್ವಾಮಿ ಭದ್ರಗಿರಿವರಾಯ ದಿವ್ಯಮಂಗಳಂ. ನಮಸ್ತೆ. ಓಕೆ, ನಮಸ್ತೆ, ನಮಸ್ಕಾರಂ.
ನಮಸ್ತೆ. ಮನೆ ಕಾಣ್ತು.
ಎಸ್. ಜೋ ಅಚ್ಯುತಾನಂದ ಜೋ ಜೋ ಮುಕುಂದ ಲಾಲಿ ಪರಮಾನಂದ ರಾಮ ಗೋವಿಂದ.
ಲಾಲಿ ಪರಮಾನಂದ ರಾಮ ಗೋವಿಂದ ಜೋ ಜೋ.
ನೀನು ಮುಂಚೆ ಆಡಿದಕ್ಕೆ ಕದ್ದಿದ್ದಳ್ತು.
ಅಲ್ಲ, ಭಯಂಕರವಾಗಿ ಆಡಿದ್ನ ಅನ್ಸುತ್ತೆ.
ನೀನು ಯಾಕೆ ರಾಗ
ನೀನು ಹೇಳೋವಾಗ ಕಣ್ಣು ಮುಚ್ಕೊಂಡಿತ್ತು.
ಜೋ ಜೋ ಅದಕ್ಕೇನು ಸ್ಮೆಲ್ ಬರ್ತಾಯಿತ್ತು ಆಡಿದ್ರೆ?
ಹ್ಞೂ, ನನ್ನ ವಾಯ್ಸು ಭಯಂಕರವಾಗೈತೆ.
ಜೋ ಜೋ ಜೂಲಿ ಪಾಪು ಜೂಲಿ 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 ತಾರಾರ ಬಾಬಾ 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 ಜೂಲಿ ಪಾಪು ಜೂಲಿ ಪಾಪು ತರಾರ ತರಾರ ತರರರ ಬಾಬಾ ಬಾಬಾ ಪಾಪ. ಇದು ಹೆಂಗೆ ಇಳಿಯೋಣ ಅಂತ ನೋಡ್ತಾ ಐತಿ ಅಲ್ಲ ಬಂಗಾರಿ? ನಾನು ಮುಟ್ ಮುಟ್ಬಾರ್ದ ನಿನ್ನ? ಹ್ಞೂ.
ಜೂಲಿ ಪಾಪು,
ಬಾಲ ಮಾತ್ರ ಅಲ್ಲಾಡಿಸ್ತೀಯ, ಇಟ್ಟೇ ಇಟ್ಟಿರೋದು.
ಜೂಲಿ ಪಾಪು ಎಲ್ಲೋಗ್ತಿದ್ಯಾ?
That is not excess.
Slap slap. ನಮ್ಮ ಚಿಟ್ಟಿ ಚಿಟ್ಟಿ ಜೂಲಿ ಪಾಪು. ಇದ್ರ ಎಕ್ಸ್ಪ್ರೆಷನ್ ನೋಡು ಮಮ್ಮಿ ಹೆಂಗೈತೆ.
ಹೆಂಗೈತೆ?
ನಾನು ಬಿಟ್ಬಿಡ್ರಿ, ದಯವಿಟ್ಟು ಬಿಟ್ಬಿಡ್ರಿ ನನ್ನ, ನಾನು ರಾಮನ ಹತ್ರಕ್ಕೆ ಹೋಗ್ಬೇಕು ಪ್ಲೀಸ್, ನಾನು ಬಿಟ್ಬಿಡ್ರಿ.
ಇದಾಗ ಅದಕ್ಕೆ ಕಾಟ ಕೊಡುತ್ತೆ. ನಾವು ಅದಕ್ಕೆ ಇವಾಗ ಇದಕ್ಕೆ ಕಾಟ ಕೊಡ್ತಾ ಇದ್ದೀವಿ.
ಏನು ಜೂಲಿ ಪಾಪು, ಏನು ಹೇಳ್ಬೇಕು ಅನ್ಕೊಳ್ತಿದೀಯ? Come on, speak out. ನೀನು ಯಾವ್ದು ಮನೆ ಕಳ್ತಿದ್ದೀಯಾ?
ಜೋ ಜೋ.
ಹಾಡು ಹೇಳ್ದಾಗ ಎದ್ದೇಳ್ತೀಯ ನಿಟ್ಟು ಬಿದ್ದು, ಮಾತಾಡ್ಬೇಕಾದ್ರೆ ಮನೆ ಕಂತೀಯ. ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಲ್ಲ ಜೂಲಿ ಪಾಪು ನಿಂಗೆ? ನಿಮ್ಮ ಮಮ್ಮಿ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಹಾಂ, ಮಾತಾಡಿದ್ರೆ ರೆಸ್ಪಾನ್ಸ್ ಕೊಡೋದು, ಬೈದರೆ ಮುಂಚ್ಕೊಳ್ಳೋದು.
ಅದು ಎಷ್ಟು ಚೆನ್ನಾಗಿ ಮುಂಚ್ಕೊಂಡು ಹೋಗೋದಲ್ವಾ?
ಹ್ಞೂ, ತಿರುಗಿಸಿ ನಮ್ಮನ್ನೂ ಬೈತಿತ್ತದು. ಜಾಸ್ತಿ ಬೈ ಜಾಸ್ತಿನೂ ಬೈಯಂಗಿರ್ತಿರ್ಲಿಲ್ಲ ನಿಮ್ಮ ಮಮ್ಮಿನ. ತಿರುಗಿಸಿ ನಮ್ಮನ್ನೇ ಬೈಯೋದು.
ಹ್ಞೂ ಅಂತ ಬರೋದು,
ಅರ್ಧ ದಿನ ನಮ್ಮ ಹತ್ರಕ್ಕೂ ಬರ್ತಿರ್ಲಿಲ್ಲ ಗೊತ್ತಾ ಜಾಸ್ತಿ ಬೈದರೆ. ಹಾಂ, ನೀನು ಇದೀಯ ಬರೀ ಮಲಗು.
ಮುಂಚ್ಕೊಂಡು ಹೋಗೋದಿದೆಯೇ. ತಿನ್ನು ಮಲಗು.
ಹ್ಞೂ, ಬೆಳಗ್ಗೆ ಎಂಟು ಎಂಟು ಗಂಟೆಗೆ ಎದ್ದೇಳ್ತೀಯ ಅಲ್ಲ, ಆರೂವರೆಗೆ ಎದ್ದು ಎಂಟು ಗಂಟೆವರೆಗೂ ಎದ್ದು ಮತ್ತೆ ಮಲಗು ಎಂಟು ಗಂಟೆಯಿಂದ. ಮತ್ತೆ ಒಂದು ಗಂಟೆಗೆ ಎದ್ದೇಳ್ತೀಯ, ಒಂದೂವರೆ ಮಲಿಕಂತೀಯ. ಮತ್ತೆ ಐದು ಮುಕ್ಕಾಲ್ಗೆ ಎದ್ದೇಳ್ತೀಯ. ಈಗ ಇವಾಗ ಎಷ್ಟು ಟೈಮ್ ಮಮ್ಮಿ?
ಆಯ್ತು, ಏಳು ಗಂಟೆ ಏಳುವರೆ ಆಗೈತೆ.
ಹಾಂ, ಏಳುವರೆ ಏಳುವರೆ ಮನಿಕಂತೀಯ. ಮತ್ತೆ ಇವಾಗ ಹತ್ತುವರೆ ಹತ್ತು ಮುಕ್ಕಾಲ್ಗೆ ಎದ್ದೇಳ್ತೀಯ. ನಮಗೆ ನಿದ್ದೆನೇ ಇಲ್ಲ. ಹಾಂ, ಇಷ್ಟು ಮಾತಾಡ್ತಾ ಇದ್ದೀನಿ, ಸ್ವಲ್ಪನಾದರೂ ರೆಸ್ಪೆಕ್ಟ್ ಈತ ನಿನಗೆ?
ಮನಗಿದೆಯಲ್ಲ.
ಹಾಂ, ಹೆಂಗೆ ಮಲಗಿದೀಯ ನೋಡು ಕ್ಲೀನಾಗಿ, ಕಿವಿ ಎರಡು ಹತ್ಕೊಂಡು ಇವನ್ನ ಎತ್ಕೊಂಡು ಕೈಗಳು ನನ್ನ ಕೈಯಲ್ಲಿ ಇಟ್ಬಿಟ್ಟು ಕ್ಲೀನಾಗಿ ಕಣ್ಮುಚ್ಕೊಂಡು ಮಲಗಿದೀಯ. ಜೂಲಿ ಪಾಪು, there is no respect for me. ಹಾಂ, ಬಾಲ ಅಲ್ಲಾಡಿಸ್ತೀಯ ರೆಸ್ಪೆಕ್ಟ್ ಇಲ್ಲ ಅಂದರೆ. What is this Julie ಪಾಪು, what is this? ನಾನು ನಿನ್ನ ಜೊತೆನೇ ಮಾತಾಡ್ತಿರೋದು.
ಅದಕ್ಕೆ ಮಾತಾಡ್ತಾರ ಬಾಲ್ದಾಗೆ.
ಸೀರಿಯಸ್ಲಿ ಬಾಲ್ದಲ್ಲಿ ಮಾತಾಡಿಸ್ತೀಯ ನನ್ನ? ಹ್ಞೂ
ಇದ್ರ ಮೂತಿ ಎತ್ತೋ ಮೂಗೆತ್ತೋ ಏನೂ ಕಾಮಲ್ಲ ಕಪ್ಪು ಇರೋದಕ್ಕೆ. ನೋಡು, ಶಿವನ
ಹ್ಞೂ
ಏನು ಅರ್ಧನಾರೀಶ್ವರ ಥರ.
ಏಯಪ್ಪ.
ಇಲ್ಲಿ ವೈಟ್ ಐತಾ,
ಹ್ಞೂ,
ಈ ಸೈಡೆಲ್ಲ ಶಿವ, ಈ ಸೈಡೆಲ್ಲ ಪಾರ್ವತಿ. ಈ
ಏನೈತೆ ಅಲ್ಲಿ ತಿನ್ನಕ್ಕೆ? ಹಂಗೆಲ್ಲ ಹಂಗೆಲ್ಲ ತಿನ್ನಬಾರ್ದು. ಏನು ಬಾಯಿಗೆ ಏನಾದರೂ ಅದನ್ನು ಇಕ್ಬಾರ್ದು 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 ಬಾಯಿಗೆ.
ನೋಡು, ಇಲ್ಲೆಲ್ಲ ಕ್ಲೀನಾಗಿ ಅರ್ಧನಾರೀಶ್ವರಂಗೆ ಏನೈತ ಆ ಥರ ಐತೆ.
ಹ್ಞೂ ಹ್ಞೂ
ಇದು ನೋಡು, ಇದು ವೈಟ್ ಐತೆ. ಇದು
ನಿಮ್ಮ ಮಮ್ಮಿ ಒಳ್ಳೆ ಟೆಡ್ಡಿ ಬೇರ್ ಥರ ಇತ್ತು ಜೂಲಿ ಪಾಪು. ನೀನು ನೋಡು, ಒಳ್ಳೆ ಇಲಿಮರಿ ಥರ ಇದೀಯ.
ಇದು ಅರ್ಧನಾರೀಶ್ವರ.
ಕಣ್ಣು ಹಂಗೆ ಕಣ್ಣು ಮುಚ್ಕೊಂಡಿದ್ದು ಮಮ್ಮಿ.
ಇದನ್ನ ಎತ್ತಲ್ವ ಇವಾಗ? ಆಗಲೇ ಫುಲ್ ಸ್ಟ್ರೈಟಾಗಿ ಹಿಂಗೆ ಎತ್ತಿದ್ದೆ, ಇವಾಗ ನೋಡಿ ಚಿಟ್ಟೆ ಥರ ಆಗ್ಬಿಟ್ಟೈತೆ. ಎರಡು ಬಾಯಿ ತಕ್ಕಂಡೆ ಮನೆಗೈತಿ,
ಕಣ್ಣು ಮುಚ್ಚೈತೋ ಕಣ್ಣು ಬಿಟ್ಟೈತೋ ಒಂದು ಗೊತ್ತಾಗಲ್ಲ.
ಕಣ್ಣು ಮುಚ್ಚೈತಿ. ಜುಲಿ ಪಾಪು ಜುಲಿ ಪಾಪು ತಿಂದಾಕ್ಬಿಡ್ಬೇಕು ನಿನ್ನ, ಎಷ್ಟು ಕ್ಯೂಟಾಗೈತಿ. ನಿದ್ದೆ ಟೈಮು ಕರೆಕ್ಟಾಗಿ ನಿದ್ದೆ ಮಾಡ್ತೀಯ ಬಚ್ಚ.
ಬಾಯ್ ಹೇಳೋಣ.
ಬಾಯ್ ಹೇಳ್ತಾ ಇತ್ತಾಲೆ ಬಾಲಲ್ಲದು.
ನಮ್ಮ ವಿಡಿಯೋ ಜಾಸ್ತಿ ಆಗ್ತಾ ಇಲ್ಲ, ತುಂಬ ಅಪರೂಪದಾಗೆ ಎರಡು ಮೂರು ದಿನ ಆಯ್ತು ಹಾಕಿ ವಿಡಿಯೋ, ಇವತ್ತು ಹಾಕ್ತಾಯಿದ್ದೀವಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರೋ ಅವರೆಲ್ಲರಿಗೂ ತುಂಬ, ವಿಡಿಯೋ ಹಾಕಿಲ್ಲ ಅಂದರೂ ವಿಡಿಯೋ ನೋಡ್ತಾನೇ ಇದ್ದೀರ.
ವೀಡಿಯೋ ಹಾಕ್ತೆ, ವೀಡಿಯೋ ಹೆಂಗೆ ನೋಡ್ತಾರೆ?
ಅಂದರೆ ಹಳೆ ವಿಡಿಯೋನ ಕಂಟಿನ್ಯೂಟಿ ಮಾಡಿ ಕಂಟಿನ್ಯೂಟಿ ಮಾಡಿ ನೋಡ್ತಾ ಇದ್ದಾರೆ.
ಮಮ್ಮಿ ಡಿಸ್ಟರ್ಬ್ ಮಾಡ್ತಿದ್ದ ನಿನ್ನ. ಬಚ್ಚು ಬಚ್ಚು.
ಅವರೆಲ್ರಿಗೂ ತುಂಬ thank you. ಈ ವಿಡಿಯೋ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಜೂಲಿ ಪಾಪು ಜೊತೆ ಒಂದು ಚಿಕ್ಕದಾಗೆ ವ್ಲಾಗ್ ಥರ ಮಾಡಿದ್ವಿ. ಅದು ಮನೆ ಕಾಣ್ತು ಪಾಪ, ಅದು ಮನೆ ಕಾಣ್ತು, ಡಿಸ್ಟರ್ಬ್ ಆಗುತ್ತೆ.
ಸಾರಿ ಸಾರಿ, ಮುಚ್ಚು ಮುಚ್ಚು.
ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.